ಯವ್ವ, ಎಲ್ಲಿ ಕುಂತ್ರೂ ಸಮಾಧಾನ ಆಗುವಲ್ಲ ನನಗೆ. ಛೇ, ಏನು ಮಾಡೋದು? ಅಲ್ಲ, ಏನಾತಿದೆ? ಏನು ಮಾಡಕ್ಕೆ ಹೋಗಿ ಏನಾತು ಅಂತೀನಿ ನಾನು. ತಣ್ಣಗ ತಣ್ಣಗಾದ್ರೆ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ರು ಚಿಂತಿದ್ದಿದ್ದಿಲ್ಲ. ಒಂದಿಷ್ಟು ದಿವ್ಸ ಇರ್ತಿತ್ತು ತಾನ ಅಲ್ಲಿ, ಅವ್ರು ಇವ್ರು ಕೂಡ ಹೊಂದ್ಕೊಳಕ್ ಆಗ್ಲಾರ್ದಂಗೆ ಊರಿಗೆ ಬರ್ತಿತ್ತು. ಆಕಿ ಆಕಿ ಕಾಲು ಮುರಿತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ ಅಂತ ಹೇಳಿ ನಮ್ಮವ್ವ ಎಲ್ಲ ಕೂಡ ನನ್ನ ತಲೆಗೆ ತಂದಿಟ್ಲು. ಈ ಹಳ್ಳ್ಯಾಗ ಜೀವನ ಮಾಡೋದಾತು. ಆಕಿ ಬಂದರೂ ಚಿಂತಿಲ್ಲ, ಬೆಂಗಳೂರಿಗೆ ಹೋಗಿ ಜೀವನ ಮಾಡೋದು ಬೇಕಾಗಿತ್ತ. ಆಕಿ ಕೂಡ ಇದ್ರು ಚಿಂತಿಲ್ಲ. ಈ ಹಾಳು ಕೊಂಪ್ಯಾಗ ಏನಾತೀಗ? ಬೆಂಗಳೂರಿಗೆ ಬೆಂಗಳೂರಿಗೆ ಆಕಿನ ಕರ್ಕೊಂಡು ಹೋಗ್ಬಾರ್ದಂತ ನಾವು ವಿಚಾರ ಮಾಡಿದ್ರೆ ಆಕಿ ಕೂಡ ಇದ ಮನ್ಯಾಗ ಇರೋಂಗಾತ. ಛ, ನಮ್ಮ ದೀಪಾವಳಿ ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಂಡಾಳ? ಆಗಲಿಂದ ನೋಡಾಕತ್ತನಿ, ಅತ್ತಾಗಿಂದ ಇತ್ತಾಗ ಹೊಕ್ಕತಿ, ಇತ್ತಾಗಿಂದ ಅತ್ತಾಗ ಹೊಕ್ಕತಿ. ಪಾಪ ಏನಾಗಿತ್ತಿತ್ತು ಇದಕ್ಕೆ? ದೀಪು, ಯವ್ವ ಮಗಳ, ಯಾಕ ಬೇ? ಯವ್ವ, ನೀ ಮಾತಾಡಕ ಹೋಗ್ಬಿಡಬೇವ, ಎಲ್ಲ ನೀನ ಮಾಡಿದ್ದ ಓಟು ಇದನ್ನ. ಅಯ್ಯೋ ಅಯ್ಯೋ ತಂಗಿ, ನನ್ನ ಮ್ಯಾಗ ಬರಾಕತ್ತಿಲ್ಲ, ನಾ ಏನ್ ಮಾಡೇನ್ಲೇ? ಹಾ, ಅಲ್ಲ ಬೇ, ನಾ ಏನ್ ಹೋಗಿ ಹೇಳೇನ ನಿಮ್ಮ ಅತ್ತಿಗೆ ಬೆಂಗಳೂರಿಗೆ ಹೋಗುದು ಬೇಡ, ಇಲ್ಲೇ ನನ್ನ ಮಗಳು ಕರ್ಕೊಂಡು ಇಲ್ಲೇ ಇಟ್ಕೋರಿ ಅಂತಂದು. ಹೆಂಗೆ ವಿಚಾರ ಮಾಡ್ತಿಲೇ ದೀಪಕ್ಕ ನೀನು? ಹಾ, ನಾ ಏನ್ ತುಸ ಸಣ್ಣ ಮಣ್ಣ ಆದ್ನೇನ ಅದ್ರ ಸಲುವಾಗಿ? ನೋಡಿದಿಲ್ಲ ನಾನು ಎಷ್ಟು ಪ್ರಯತ್ನ ಮಾಡಿದ್ ನಿನ್ನ ಬೆಂಗಳೂರಿಗೆ ಕಳಿಸ್ಬೇಕಂತಂದು. ಈಗ ಏನು ಮಾಡೋದು ಒಂದು ತಿಳಿವಲ್ ನನಗೆ. ತಿಳಿದಿಲ್ಲ ತಗೋ ನಿನಗೆ ಒಂದು. ಅಲ್ಲಿ ಬೇವ, ಸುಮ್ ತಣ್ಣಗೆ ಅಕ್ಕಿನೂ ಕಟ್ಕೊಂಡು ಬೆಂಗಳೂರಿಗೆ ಹೋಗಿದ್ದೆ ನಾನು. ಏನ ಒಂದಿಷ್ಟು ದಿವ್ಸ ಇರ್ತಿದ್ಲು, ತಾನೇ ಗಂಡಂದ ಮನಿ ನೆನಪಾತಂದ್ರೆ ಬರೋದು ಹೋಗೋದು ಮಾಡ್ತಿದ್ಲು. ಕಡಿಗೆ ಇಲ್ಲಿ ಬಂದಾಗ ನಾವು ಅಲ್ಲಿ ಮಜಾ ಮಾಡ್ತಿದ್ವಿ. ಈಗೆಲ್ಲ ಕೂಡ ಈಕಿ ಕೈಯಾಗ ನಾನು ಸಿಗುವಂಗೆ ಮಾಡಿಸಿದೀನಿ. ನಡ ಮುರಿದು ಅದನ್ನ ಮುರಿದು ಇದನ್ನ ಮುರಿದು ನಡ ಮುರಿಯಾಕ ಹಚ್ಚಿಕ್ಕಿದೆ, ಇಲ್ಲೇ ಇರ್ತಾಳ ನೀ ಅಲ್ಲಿ ಹೋಗಂತಂದು. ಆಕಿ ನನ್ ಕೂಡ ಬಂದಿದ್ರು ಚಿಂತಿದ್ದಿದ್ದಿಲ್ಲ ಅವತ್ತ. ವಾರಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಕಡಿಗೆ ಇಲ್ಲಿ ಬರ್ತಿದ್ಲು. ಅವಾಗ ನಾನು ನನ್ನ ಗಂಡನ ಕರ್ಕೊಂಡು ಮಜಾ ಮಾಡಕ್ ಹೋಗಿದ್ನಿ ಅಡ್ಡಾಡಕದು. ಈಗೇನಾತು ಏನಾತು ಹೇಳಿ ಈಗ ಎಲ್ಲ ಕೂಡ ಇಲ್ಲೇ ಇರೋಂಗಾತ. ನನ್ನ ಗಂಡನು ಏನು ಹೇಳಿದ್ರು ಕೇಳವಲ್ಲ, ನಮ್ಮವ್ವ ಅಪ್ಪನ್ ಬಿಟ್ಟು ನಾ ಬರೋದಿಲ್ಲ, ಅವ್ರಿಗೆ ಭಾಳ ತ್ರಾಸ ಆಗೈತಿ ಹಂಗ ಹಿಂಗ ಅಂತ ಅವನು ಮಾತಾಡಕತ್ತಾನ. ಮುಂದೆ ಏನೀಗ ಜೀವನ ಇದಕ್ಕೆ? ಅಂದ್ರ ನಿಮ್ಮ ಅತ್ತಿ ಬೆಂಗಳೂರಿಗೆ ಬಂದ್ರೂ ನಡೀತಿತ್ತು, ಇದೆಲ್ಲ ಕೂಡ ಹೊಲಿಗೇರಿ ಆತಂತೀನಿ ನೀನು. ಮತ್ತ ಆಕಿ ಬಂದಿದ್ರೆ ಬೇಸಿತ್ತಿನ್ನು, ಇದೆಲ್ಲ ಕೂಡ ಹೊಲಿಗೇರ ಆತ. ಯವ್ವ, ಈಗ ಇನ್ನೂ ಏನಾಗಿಲ್ಲ. ಏನು ನಿಮ್ಮ ಅತ್ತಿನ ಕುಂದಿರ್ಸ್ಕೊಂಡು ರಂಬೀಶ್ ಹೇಳ, ಅತ್ತಿಯಾರ ಹೊಲದ್ದು ಪಲದ್ದು ಹೊಂದಂಗಿಲ್ರಿ ಅತ್ತಿಯಾರ, ಮುಂದೆ ಆದ್ರೂ ನಾವು ಇಲ್ಲಿಂದ ಸಿಟಿಗೆ ಹೋಗಾಕ ಬೇಕು, ಇದು ಹಳ್ಳಿ ರೀ, ಕೊಟ್ಟ ಕೊಗ್ಗಾಟ ಹಳ್ಳಿ, ಮುಂದೆ ನಮ್ಮ ಮಕ್ಕಳು ಮರಿ ಆಟ ಇನ್ನ ಇಲ್ಲಿ ಸಾಲಿ ಪಾಲಿ ಹೊಂದುದಿಲ್ರಿ. ಅವಾಗ ನಾವು ಸಿಟ್ಯಾಗ ಹೋಗಿ ಜೀವನ ಮಾಡಾಕ ಇವ್ರನ್ನ ಅವಾಗ ಯಾರು ಕೆಲ್ಸಕ್ಕೆ ಕರ್ಕೊಂತಾರ್ರಿ? ಬೇಕಾದಷ್ಟು ಆಸ್ತಿ ಗಿಸ್ತಿ ಇದ್ರೂ ಹೊಲ ಮನಿ ಇದ್ರೂ ಗಂಡ್ಮಕ್ಳಿಗೆ ಅಂತ ಒಂದು ಇರ್ಬೇಕಲ್ರಿ ಅತ್ತಿಯಾರ ಕೆಲಸ. ಮುಂದಿಂದ ಹೆಂಗ್ರಿ ನಮ್ದು ಜೀವನದ್ದು ಅಂತಂದು ಬೇಷ್ ಹಂಗ ಆಕಿನ ಕುಂದಿರ್ಸಿ ಇಲ್ಲ ಮನಸ್ಸು ಕರ್ರಗು ಹಂಗೆ ಮಾತಾಡ. ಏನು ಆಕಿ ಏನು ಉತ್ತರ ಕೊಡ್ತಾಳ ನೋಡು. ಮತ್ತು ಆಲಿ ಬಿಡುವ ಮತ್ತು ಕರೆ ಐತಿ ಹೋಗ್ರಿ ಅಂದ್ಲು, ಚಲೋ ಆತು. ಇಲ್ಲ ಅಂತಂದ್ರೆ ನೀವು ನಡೆದು ಬಿಡ್ರಿ, ಇಷ್ಟರು ಕೂಡ ಇದ್ದು ಬಿಡು ಅಂತ ಹೋಗಿ ಅಲ್ಲೇ ಇರು. ಮತ್ತೆ ಇನ್ನೇನು ಮಾಡಲಿ ನಾನು? ಇಷ್ಟು ಇಷ್ಟ ನೋಡಿ ನನ್ನ ಉತ್ತರ. ಅಷ್ಟ ಮಾಡ್ಬೇಕಿನ್ ನಾನು. ಗುಡಿಗೆ ಹೋಗ್ಯಾವ ದೇವಾಕಿ, ನಾ ಎಲ್ಲ ಮಾತಾಡ್ತೇನೆ, ನೀ ಏನು ನಿಂದ್ರಾಕಬೇಡ ಹೇಳ್ತಾನೆ ನೋಡಿ ನಿನಗೆ. ನಾ ಎಲ್ಲ ಮಾತಾಡಿ ಮುಗಿಸಿಂದ ಆಕಿ ಏನು ಹೇಳ್ತಾಳ ಅದಕ್ಕೆ ನೀ ಹೊಳ್ಳಿ ಉತ್ತರಾಸು ಅಂತಂದು ಹೇಳಾಕ್ ಬಾ. ಏನ ಇಲ್ಲಾಂದ್ರೆ ನಾವಿಬ್ರು ಕೂಡ ಕುಂತ ಹೇಳಾಕತ್ವಿ ಅಂದ್ರೆ ಅವ್ರವ್ವ ಏನ ಕಲಿಸ್ಕೊಟ್ಟಾಳ ಅನ್ನೋಂಗಾಕತಿ. ಏನ ನಾವಿಬ್ರು ಮಾತಾಡೋ ಮುಂದೆ ನಡ್ರಾಕ ಬಂದು ನೀನೆ ಸೋನ್ ಆಯ್ತಂಗಿ ಬಂದ್ಲ ನೋಡ್ಲಿ ನಿಮ್ಮತ್ತಿ ಚಪ್ಪಲಿನ ಸಪ್ಪ ಆತು. ಮಾತಾಡಿ ಮಾತಾಡಿ ನೀವು ನೀವು ಮಾತಾಡೋ ಮುನ್ನ ಎಲ್ಲ ನಡ್ಬದ್ಲೇ ಬರ್ತಾನಂತ. ಐರಿ ಅತ್ತಿಯರ, ದೇವಸ್ಥಾನಕ್ಕೆ ಹೋಗಿ ಬಂದೆ ಯಾರಿ ಗುಡಿಗೆ? ಹ್ಞೂನವ ಹೋಗಿ ಬಂದೆ. ಹಲವಾ, ಮತ್ತು ನೀನು ಅಷ್ಟೆಲ್ಲ ಗುಡಿ ಗುಂಡಾರ ನಾ ಆರಾಮ ಆಗ್ಲಂತ ಎಲ್ಲ ಬತ್ತೇಕ್ನು ತಿರುಗಿ ಕಂಡು ಕಂಡು ದೇವ್ರಿಗೆ ಸೇವಾ ಮಾಡಿ ಬಂದಿದಿ. ಮತ್ತು ನಾನು ಬ್ಯಾಡ ಅದನ್ನು ಮುಟ್ಸುದು. ಪರಮಾತ್ಮ ನನ್ನ ಸಸಿ ಅಷ್ಟೆಲ್ಲ ಕಷ್ಟಪಟ್ಟಾಪ, ನನ್ನ ಕಾಲ್ ಮ್ಯಾಗ ಕಾಲ್ ಹಾಕಿ ನಿಂದ್ರು ಹಂಗೆ ಮಾಡ್ಯಾಳ, ಅದಕ್ಕೆ ಕಾಲ್ ನಡಿಗೆ ಮ್ಯಾಗ ನಿನಗೆ ಬರ್ತೇನೆ ಅಂತಂದು ನಡ್ಕೋಂತ ಹೋಗಿ ದೇವ್ರ ನಮಸ್ಕಾರ ಮಾಡಿ ಬನ್ನಿ ತಂಗಿ. ಎಷ್ಟಿದ್ದ ನೋಡಿ ಎಷ್ಟಿದ್ದ, ಮತ್ತಿನ್ ತಲೆ ಕೆಡ್ಸಾಕ ಅದನ್ನ ಅಷ್ಟು ಚುಚ್ಚು ಚುಚ್ಚು ಹೇಳ್ಬೇಕಲ್ಲ ನನಗೆ. ನಾ ಒಂದಿಟ್ಟು ಹೋಗಿದ್ದಕ್ಕೆ ಅದನ್ನ ಅಷ್ಟು ಅಂದ ಹಂಗಸ್ಕೊ ಆಗ್ತೆ ಯಾರಿಗ. ಅತ್ತಿಯರ ಅತ್ತಿಯರ ಕರೆ ಬರಿ ದೇವ್ರ ಆಣೆ ಅಂದ್ರು ಅತ್ತಿಯರ, ನಿಮಗೆ ನನ್ನ ಮ್ಯಾಗ ವಿಶ್ವಾಸ ಐತಿಲ್ಲ ಅದನ್ನಾರ ಹೇಳ್ರಿ ನೀವು. ಯಾರಂದ್ರ ನನ್ನ ಪ್ರೀತಿ ಸಸಿ ಅಲ್ಲ, ನಿನ್ನ ಮ್ಯಾಗ ವಿಶ್ವಾಸ ಇಡ್ಲಾರ್ದಂಗೆ ಯಾರ ಮ್ಯಾಗ ವಿಶ್ವಾಸ ಇಡ್ಲೇವಾ? ನಾನು ರಗೂಡಿ ವಿಶ್ವಾಸ ಇಟ್ಟೆನವ ನಿನ್ನ ಮ್ಯಾಗ. ನೀ ನನ್ನ ಮ್ಯಾಗ ಎಷ್ಟು ಪಿರುತ್ತದಿ, ಎಷ್ಟು ನನ್ನ ಕಾಳಜಿ ಮಾಡ್ತಿ, ಎಷ್ಟು ನನ್ನ ನೋಡ್ಕೊಂತಿ ಅಂತಂದು ನಾ ಮಕ್ಕೊಂಡಿದ್ನಲ್ಲ, ನೀ ಆವಾಗ ನನ್ನ ಬಿಟ್ಟು ಪಾಪ ಬರೇ ಕಾಲೇ ಬಿಸಿಲಾಗ ಎಲ್ಲಿ ಬೇಕಾದೆಲ್ಲ ತಿರುಗಿದೆಲ್ಲ ನನ್ನ ಮಗಳ. ಆವತ್ತ ತಿಳ್ಕೊಂಬಿಟ್ಟ ನೀ ಎಷ್ಟು ನನ್ನ ಪ್ರೀತಿ ಮಾಡ್ತಿ ಅನ್ನೋದು. ನೋಡ್ರಿ ಅತ್ತಿಯರ, ನಾ ಹಿಂಗೆ ಹೇಳ್ತಾನಂತ ಬೇಸರ ಮಾಡ್ಕೋಬೇಡ್ರಿ ಅತ್ತಿಯರ. ಇಲ್ಲ ನೋಡ್ರಿ, ಈ ಹಳ್ಳ್ಯಾಗ ಏನೈತ್ರಿ ಅತ್ತಿಯರ ಅಂತ ಅದು? ಆ ರೀ, ಈಗ ನೋಡ್ರಿ ಮುಂದೆ ಇಲ್ಲಿ ಎಷ್ಟು ದಿವ್ಸ ಅಂತ ಇರಾಕತ್ರಿ? ಕೆಲಸ ಬಿಡಿಸಿದ್ವಿ ಯಾರೀ ಇವ್ರನ್ನ? ಕರೆಕ್ಟ್ ಬಿಡ್ರಿ ನಿಮ್ಗೆ ಹೇಳೋದು, ನಾ ಇಲ್ಲ ಅನ್ನಂಗಿಲ್ಲ. ಇವ್ರನ್ನ ಕೆಲಸ ಬಿಡಿಸಿ ಇಲ್ಲೇ ಇಟ್ಕೊಂಡು ಕುಂತೀವಿ ಅಂತ ಇಟ್ಕೋರಿ ನಾವು. ನಾಳೆ ಏನಕತ್ರಿ ಪರಿಸ್ಥಿತಿ? ನಾಳೆ ಹಿಂಗೆ ಇರಂಗಿಲ್ರಿ ಜೀವನ ನಮ್ದು. ಏನ್ರಿ ಇವತ್ತ ಹೊಲ ಮನಿ ಆಸ್ತಿ ಸುಟ್ರು ಸುಡ್ಲಾರ್ದಷ್ಟೆಲ್ಲ ಇದ್ರೂ ರೀ ಅತ್ತಿಯಾರ, ಗಂಡ್ಮಕ್ಳಿಗೆ ನೌಕರಿ ಅಂತ ಇರ್ಬೇಕ್ರಿ ಅತ್ತಿಯಾರ. ಇಲ್ಲಾಂದ್ರೆ ಎಲ್ಲ ಕಡೆ ಹೊಲಿಗೆ ಆಕೇತ್ರಿ. ಆ ಈಗ ನೋಡ್ರಿ, ನಾಳೆ ನಮ್ಮ ಮಕ್ಕಳು ಮರಿಯ ಅಂತ ಆದ್ರೆ ಇಲ್ಲಿ ಏನೈತ್ರಿ, ಇಲ್ಲಿ ನಾವು ಮುಂದುವರಿಯಾಕ ಮಕ್ಕಳು ಸಾಲಿ ಕಲ್ಸಾಕದು ರೀ. ಬೆಂಗಳೂರದು ಆದ್ರಿ ಮಕ್ಳಿಗೆ ದೊಡ್ಡ ದೊಡ್ಡ ಸಾಲಿ ಶಿಕ್ಷಣ ಕೊಡ್ಬೋದು ರೀ, ದೊಡ್ಡ ದೊಡ್ಡ ಆಫೀಸರ್ನ ಮಾಡ್ಬೋದು ರೀ. ಅದಕ್ಕೆ ರೀ ಅತ್ತಿಯಾರ ನಾ ಒಂದು ಮಾತು ಹೇಳ್ತೇನೆ ರೀ, ಇಷ್ಟರು ಕೂಡ ಹೋಗ್ಬಿಡೋಣಂತ್ರಿ ಬೆಂಗಳೂರಿಗೆ. ಹಾಂ, ಇಷ್ಟರು ಕೂಡ ಹೋಗಿ ಅಲ್ಲೇ ಉಳಿದು ಮುಂದಿಂದು ಎಲ್ಲ ವಿಚಾರ ಆಕತ್ರಿ. ಇಲ್ಲಿದ ಕಡೆಗೆ ಏನೈತಲ್ಲ, ಇಲ್ಲೇ ಯಾರಿಗಾರ ಬಾಡಿಗೆ ಪಾಡಿಗೆ ಕೊಟ್ಟು ಹೋಗುನ್ರಿ, ಇದೇ ಬಾಡಿಗೆ ರೊಕ್ಕನ ಅಲ್ಲಿ ಬೆಂಗಳೂರಾಗ ಕೊಟ್ಟಿರುನ್ರಿ. ಹ್ಞೂ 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 ಅದ ಅನ್ಕೊಂಡೆ, ಹದ ಇಲ್ಲಾರ್ದಂಗ ಉದ ಉದ ಅಂತ ಅನ್ನಕ್ಕೆ ಬರುದೇ ಇಲ್ಲಿಕಿ ಏನು ಲೆಕ್ಕಾಚಾರ ಹಾಕ್ಕೊಂಡು ಮಾತಾಡಕ್ಕೆ ಬಂದಾಳಂತಂದು ಬೆಂಗಳೂರಿಗೆ ಹೋಗು ಹವಣಿ. ಹ್ಞೂ ಇಲ್ಲಡ ಹಗಣಿ, ನಾ ಏನು ಏನ ನಾ ಮಂದಿ ಅಂತ ಆತ್ತೆಲ್ಲ ಅಲ್ಲ ಇಲ್ಲೇ ಇಟ್ಕೊಂಡು ಊರಿಸ್ಕೋಬೇಕು ಮಾಡ್ಬೇಕು ಅನ್ನೋದು ನನ್ನ ತಲೆಯಾಗೂ ಇದ್ದಿದ್ದಿಲ್ಲ. ಏನ ನೀ ಮಾಡಿದ ಆಟಕ್ಕೆ ನೀ ಏನು ಹೇಳಿದ್ರು ನಂಬೋ ಸ್ಥಿತಿ ಒಳಗಂತೂ ನಾ ಇಲ್ಲ. ನಿನ್ನ ಈಗ ನಾ ಬಿಟ್ಟೆ ಅಂದ್ರೆ ನಿಧಿ ಹೇಳ್ದಂಗೆ ನಾ ಕೆಟ್ಟೆ. ಹ್ಞೂ ಬೆಂಗಳೂರಿಗೆ ಹ್ಞೂ ಬರಾಕ್ ತಯಾರಾಗಿ ನಿಂತಿದ್ನಲ್ಲ, ಅವತ್ತ ಮುನ್ನಡೆ ಕರ್ಕೊಂಡು ಹೋಗಿದ್ದೆ ಅಂದ್ರೆ ಇಷ್ಟೇ ಯಾಕಾಕಿತ್ತೆಲ್ಲ ಇದು. ಹೋಗು ಮುಂದೆ ಹೋಗ್ಲಿಲ್ಲ, ಈ ಎಲ್ಲ ಕಡೆ ಬೆಂಕಿ ಹತ್ತಿ ಇಲ್ಲೇ ಇರೋದು ಅಂದ್ಕೊಳ್ಳೆ ಈಗ ಬ್ಯಾಂಗ್ಳೂರಿಗೆ ಕರ್ಕೊಂಡು ಕಾಂತಿ. ಬ್ಯಾಂಗ್ಳೂರಿಗೆ ಹ್ಞೂ ಕಳಿಸ್ತಾನೆ ನಿನ್ನ ಬ್ಯಾಂಗ್ಳೂರಿಗೆ. ಅಂದ್ರೆ ನೀನು ವಿಚಾರ ಏನು ತಂಗಿ, ಹಳ್ಳ್ಯಾಗ ಮುಂದೆ ಮಕ್ಕಳು ಮರಿ ಆದ್ರೆ ಆವಾಗ ಸಾಲಿ ಕಲ್ಸೋದು ಮಾಡೋದು ಪಂಚಾಯತಿ ಆಕತಿ ಅಂತಿ, ಹೌದಲ್ಲ? ಹೌದ್ರಿ ಅತ್ತಿಯರ, ಹೌದ್ರಿ, ನಾ ಅದನ್ನ ಹೇಳಾಕತ್ತೇನ್ರಿ ಅತ್ತಿಯರ. ಅದಕ್ಕೆ ಇಷ್ಟರು ಕೂಡ ಅಲ್ಲೇ ಹೋಗಿ ಉಳ್ದು ಬಿಡನ್ರಿ. ಅಲ್ವೇ ಹೆಂಗೆ ವಿಚಾರ ಮಾಡ್ತೀಯ ದೀಪಾ ನೀನು? ಆ ಅಲ್ಲ ಅಂದ್ರೆ ನಿನ್ನ ಮಾತಿನ ಅರ್ಥೇನು? ಹಳ್ಳ್ಯಾಗ ಕನ್ನಡ ಶಾಲ್ಯಾಗ ಕಲ್ತಿದ್ದ ಮಕ್ಕಳೆಲ್ಲ ಹಾದಿ ತಪ್ತಾವು, ಬೆಂಗಳೂರಾಗ ದೊಡ್ಡ ದೊಡ್ಡ ಸೀಟ್ಯಾಗ ದೊಡ್ಡ ದೊಡ್ಡ ಇಂಗ್ಲೀಷ್ ಶಾಲ್ಯಾಗ ಕಲ್ತಿದ್ದ ಮಕ್ಕಳೆಲ್ಲ ಉದ್ಧಾರ ಆಕ್ಕಾವಂತನು. ಕಲಿಯೋರು ಎಲ್ಲಿದ್ರು ಕಲಿತಾರ ಏನ? ಇನ್ನೂ ನಿನಗೆ ಏನಿಲ್ಲಾರ್ದಂಗ ಎಷ್ಟು ವಿಚಾರ ಮಾಡ್ತೀಯವ ನೀನು? ಇನ್ನೂ ಬಸರಾಗು ಹಡಿ ಮಕ್ಕಳು ದೊಡ್ಡವಾಗ್ಲಿ ಏನ ಆಮ್ಯಾಗ ಸಾಲಿ. ಹ್ಞೂ ಇಲ್ಲಡ ಒಂದು ತಿಳ್ಕೊ, ಬೆಂಗಳೂರಾಗಲಿ ದಿಲ್ಯಾಗಾಗಲಿ ಬಾಂಬೆದಾಗಲಿ ಏನ ಏನು ದೊಡ್ಡ ದೊಡ್ಡ ನೌಕರಿ ಮಾಡಾಕತ್ತಾರ ಎಲ್ಲಾರು ನಮ್ಮ ಹಳ್ಳ್ಯಾಗಿನ ಕನ್ನಡ ಶಾಲ್ಯಾಗ ಉದ್ಧಾರ ಆಗಿ ಬಕ್ಬಾರ್ದು ಬಿದ್ದು ಹೋದವ್ರ. ಇದನ್ನ ತಲೆಯಾಗ ಎಚ್ಚರ ಇಟ್ಕೊಂಡು ಮಾತಾಡ. ನಿನ್ನ ಗಂಡನೇ ಹೋಗಿ ಅಲ್ಲಿ ಬೆಂಗಳೂರಾಗ ಈಸ್ ಬಿದ್ದಾನಲ್ಲ, ಅವನೇನು ನಾವೇನು ಇಂಗ್ಲೀಷ್ ಶಾಲ್ಯಾಗ ಟಸ್ಕ ಪುಸ್ಕ ಅಂತ ಬಿಟ್ಟಿದ್ದೇನು? ಇದ ಹಳ್ಳಿ ಶಾಲ್ಯಾಗ ಓದಿ ಉದ್ಧಾರ ಆಗಿ ಹೋಗಿ ಬೆಂಗಳೂರಾಗ ಅಷ್ಟು ಪಗಾರ ತಗೊಂಡು ಬಿದ್ದಾಡಕತ್ತಾನವ. ಏನ ಒಂದು ತಿಳ್ಕೊ, ಏನ ನಮ್ಮಂತ ಹಳ್ಳಿ ಜೀವನ, ನಮ್ಮಂತ ಕನ್ನಡ ಸಾಲಿ ಸಾಲಿಗಳು ಅಂತ ಎಲ್ಲಿ ಹುಡುಕಿದ್ರು ಏನು ಸಿಗುದಿಲ್ಲ. ಹ್ಮ್ ನೋಡು, ನೀ ಏನ ಮಾಡಿದ್ರು ಅಷ್ಟೇ ಯವ್ವ. ನಾ ಅಂತೂ ಬೆಂಗಳೂರಿಗೆ ಹೋಗುದಿಲ್ಲ, ಬರುದಿಲ್ಲ, ನಿನ್ನೂ ಕಳ್ಸುದಿಲ್ಲ, ನನ್ನ ಮಗನಂತೂ ಸುತ್ತರಾಮ್ ಕಳ್ಸುದಿಲ್ಲ. ಹೇಳ್ತಾನ ನೋಡು, ಯಾ ಸಾಲಿ ಮೂಲಿ ಆ ನೀ ಹಡ್ದು ನೀ ಇದನ್ನ ಮಾಡೋ ಮಟ್ಟಿಗೆ ಮಠ ಅಂತಂದ್ರೆ ಹಂಗೇನ್ರ ಇಲ್ಲಿ ಯಾವಾರ ಇಂಗ್ಲೀಷ್ ಸಾಲಿ ಅದಂದ್ರೆ ಅವಾಗ ಹಚ್ಚು ಅಂತಿಂತೀವ. ಬೆಂಗಳೂರು ಪಂಗ್ಳೂರು ಏನು ಬೇಡ. ಏನ ಮಾತಾಡಕತ್ತೀರಿ? ಏನ ದೀಪ ಅದ ಏನ ಬೆಂಗಳೂರು ಅನ್ನಕತ್ತಿದ್ರಿ? ಅದೇನಿಲ್ಲ ಬೇವ, ನಮ್ಮ ಅತ್ತಿಯವ್ರಿಗೆ ಅದನ್ನ ಹೇಳಾಕತ್ತಿದ್ನಿ, ಬೆಂಗಳೂರಾಗ ಹೋಗಿ ಇಷ್ಟು ಕುಡಿ ಇದ್ ಬಿಡುನು, ಎಲ್ಲ ಚಲೋ ಆಕತಿ, ಮುಂದೆಲ್ಲ ಅನುಕೂಲ ಆಕತಿ ಅಂತಂದು. ಆದ್ರೆ ನಮ್ಮ ಅತ್ತಿಯವರು ಅಯ್ಯ ಬರ್ತಾರ ತಗೋ, ಅವ್ರಿಗೇನು ಗೊತ್ತಾಗೋದಿಲ್ಲ ಇಲ್ಲೇನೈತೆ ಅನ್ನೋದು. ಯವ್ವಾ ಬೀಗ್ರ ಹೇಳ್ತಾನೆ ನೋಡ್ರಿ, ಮೊನ್ನೆ ಅಷ್ಟೆಲ್ಲ ಬಿದ್ದು ಅನೂಲಿ ಉಂಡ್ರಿ ನೋಡಿದ್ರಲ್ಲ ಅವಾಗ ದವಾಖಾನಿದೆಲ್ಲ ಎಷ್ಟು ಪಂಚಾಯತ್ ಆತು, ಎಷ್ಟು ತ್ರಾಸ ಆತು ಅನ್ನೋದನ್ನ. ಹಾಂ ಅಷ್ಟಿರಾಕ ಅಲ್ಲಿ ಮತ್ತು ಇಲ್ಲೇ ಇರ್ತಾನೆ ಅಂತೀರಲ್ಲ ನೀವು, ಎಷ್ಟು ಶಾಣೆ ಇದೀರಿ. ತಣ್ಣಗೆ ಏನೈತಿ ಹೋರಿ ನೀವು ಹೇಳ್ತಾನ ಬೆಂಗಳೂರಿಗೆ ಹೋರಿ. ನೋಡೋಣ ಬಿಡ್ರಿ, ಅದನ್ನ ಮುಂದೆ ನನ್ನ ಮನೆಯವ್ರು ಕೂಡ ನಾ ವಿಚಾರ ಮಾಡಿ ವಿಚಾರ ತೊಗೊಂತಾನಿ. ಅಲ್ರಿ ಆ ಬೀಗ್ರ, ನೀವು ಹಂಗ ಬಂದು ಎಷ್ಟು ದಿವಸ ಆತು, ಬರೀ ನಂದು ಕಾಲು ನೋವು ನಡ ನೋವು ಅಂತ ಇಲ್ಲೇ ಉಳಿದು ಬಿಟ್ರಿ. ಪಾಪ ನಿಮ್ಮ ಸಣ್ಣ ಮಗನ ಪರಿಸ್ಥಿತಿ ಏನಾಗೈತನ್ರಿ ವಾ? ಹಾಂ ಅಲ್ರಿ, ನನಗೂ ಎಲ್ಲ ಆರಾಮಾಗೈತಿ, ಕಂಡಾಬಟ್ಟಿ ದಿವಸ ಆತು ನೀವು ಹೊಕ್ಕೇನ್ ಹೊಕ್ಕೇನ್ ಅನ್ನಕತ್ತು. ಮತ್ತು ಕಾರ್ ಗಾಡಿಗೆ ಹೇಳ್ಬಿಡ್ಲೆ ಹೋಗ್ತೀರಿ ನಾ ಊರಿಗೆ?
ಹಂಗಲ್ರಿ ವಾ, ಅಂದ್ರ ನಮ್ಮ ದೀಪ ದೀಪ ಏನಾಗೈತ್ರಿ? ನಾ ಇರ್ತೇನಲ್ಲ, ನನ್ ಕುಡಿರ್ತಾಳೇನ, ಇನ್ನೇನ್ ಹೆದರ್ಕಿಲ್ಲ, ಏನ್ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು. ಪಾಪ ಕಂಡಾಪಟ್ಟಿ ದಿವ್ಸ ಆತ ಮನಿ ಬಿಟ್ಟು ಬಂದು ಅದೇನ ಅಂತಾರಲ್ಲ, ನಮ್ಮ ಬಾಳೆಕ ನಿಮ್ ಬಾಳೆ ಹಲ್ಗೆಡ್ಸ್ಕೊಂಡ್ ಕುಂದ್ರಬೇಡ್ರಿ ವಾ, ಬೇಡ. ಅದು ಪಾಪ ನಿಧಿ ಎಷ್ಟು ದಿವ್ಸ ಆತು. ಹಾ ಹೋಗ್ಬಿಡ್ರಿ ಊರಿಗೆ. ಆ ಮತ್ತೆ ನಾವ ಬೇಕಾದ್ರೆ ಒಂದ್ ನಾಲ್ಕು ದಿವಸ ಬಂದು ಉಳಿತೇವೆ ಅಂತ. ಕಂಡಾಪಟ್ಟಿ ದಿವಸ ಆತ್ ಬಂದು ಅದು ಹುಡುಗ ಪಾಪ ಏನ್ ತಿಂತತ್ಯೋ ಏನ್ ಬಿಡ್ತತ್ಯೋ ಮನಿ ಏನೇನ್ ಮಾಡೈತ್ಯೋ ಎಷ್ಟ ಅಂದ್ರು ಗಂಡು ಹುಡುಗ್ರಿಗೆ ಆಗೋದಿಲ್ರಿ ಆವಾಗ ಆತಿ ಮಾಡೋದು. ಹಾ ತ್ರಾಸ ಆಕತಿ. ಹಾ ಊರಿಗೆ ಕಾರ್ ಗಾಡಿ ಹೇಳ್ಬಿಡ್ತಂತ ತೋರಿ. ಹಾ ಇವತ್ತು ಸಂಜೆ ಕರ ಆಗೋಲ್ದಕ್ಕ ಇಲ್ಲ ನಾ ಮುಂಜಾನೆ ಆಗೋಲ್ದಕ್ಕ ಹೋಗುವಂತ್ರಿ ಅಂತ. ಯವ್ವ ಈಗೇನ ಯವ್ವ ಎಷ್ಟ್ರಕ್ಕಿದ್ದಾಳಿಕೆ ಅಂತ ನಾನು. ಅಲ್ಲ ಒಂದ ಮಾತಿಗೆನ ಊರಿಗೆ ಹೋಗಂದ್ಬಿಟ್ಟಲ್ಲ ಈಕಿ ನನಗ. ದೀಪ ಯವ್ವ ಬಾ, ಅವ್ರ ಊರಿಗೆ ಹೋಗೋದಾದ್ರ ಒಂದಿಟ್ಟು ಏನ್ರ ಅಂಟಿನ ಉಂಡಿರ ಅಲ್ಲಿ ಇಲ್ಲ ಒಂದಿಟ್ಟು ಅವಲಕ್ಕಿ ರಾಗಿ ಹಚ್ಚುನು, ಪಾಪ ಹಂಗ ಕಳ್ಸು ಚಲೋ ಅನ್ಸೋದಿಲ್ಲ. ಹಾ ನಾ ಹಣ ತೆಗಿತೀನಿ ಉಂಡಿ ಕಟ್ಟು ಅಂತ ಬಾ ನೀನೇವ. ಅಲ್ಲಿ ಬೇವ ಆಕಿ ನಮ್ಮ ಮತ್ತೆ ಹೋಗಂದ್ರ ನೀ ಸುಮ್ಮನೆ ನಿಂತಿಯಲ್ಲ, ಬ್ಯಾಡ್ರಿ ಇನ್ನೊಂದ್ ಎರಡು ದಿವಸ ಇರ್ತಾನಂತ ಅನ್ನಕ್ ಬರ್ಲಿಲ್ಲ ನಿನಗೆ. ಹ್ಮ್ ಅಂತನ್ ತಡಿ. ಏನ ನಿಮ್ಮ ಅತ್ತಿ ಇಲ್ಲಡ ಸೀದಾ ಸೀದಾ ಕಾಲ್ಮರ್ ತೊಗೊಂಡ್ ಹೊಡೆದ್ರ ಮರ್ಯಾದೆ ಹೊಕ್ಕತ್ತಂತಂದು ಕಾಲ್ಮರ್ಗಿನ ಏನ ರೇಷ್ಮಿ ಸೀರಾ ಕಟ್ಟಿ ಕಾಣ್ಲಾರ್ದಂಗ ಫಡ್ ಅಂತ ಹೊಡೆದು ಹೋದ್ಲಿಗ ನನಗ. ಆ ನನಗಿನ ಮಾನಿಲ್ಲ ಮರ್ಯಾದಿಲ್ಲ ಮನಿ ಇಲ್ಲ ಮಠ ಇಲ್ಲ. ಆ ನಾನು ಹೋಲ್ ಬಿಡು ಮೂಳ ಬಿದ್ದಾಡಕತ್ತಂತೆ ಉಳಿದು ನನ್ನ ಸಸಿ ಕಡೆ ಚಾಕ್ರಿ ಮಾಡಿಸಿದ್ ನೋಡು, ಋಣ ತೀರಿಸ್ತಾ ಅದ್ರದ್ದು ಋಣ ಬೇಡ ಯವ್ವ ಬೇಡ. ನೀ ಉಂಟು ನೀ ಮತ್ತೆ ಉಂಟು, ಅಕ್ಕಿ ಕಡೆ ನಾ ಯಾಕೆ ಅನ್ಸ್ಕಾಕ್ ಹೋಲಿ ಹೊಕ್ಕನ್ನ ಊರಿಗೆ. ಯವ್ವ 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 ಇದೆಲ್ಲ ಕೂಡ ಏನಾತ ಯವ್ವ, ಬೆಂಗಳೂರಿಂದ ಹಳ್ಳಿಯಾಗಿರೋದು ಬಂತ. ಹಾ ಹಳ್ಳಿಯಾಗಿರೋದು ಒಂದು ಬಾಂಬ್ ಹಾಕು ಹಾಕು ತಡಾಕಿದ್ದಂಗನ ನಮ್ಮ ಅತ್ತಿ ನಮ್ಮ ಅವನು ಮನೆ ಬಿಟ್ಟು ಹೊರಗೆ ಹಾಕಕತ್ರ. ಯವ್ವ ಇನ್ನು ಹೆಂಗಿರ್ಲಿ ನಾ ಇಲ್ಲಿ ಎಲ್ಲಾರನ್ನೂ ಕಳಿಸಿ. ಈಕಿ ನಮ್ಮ ಅತ್ತಿ ಏನೋ ಒಂದು ದೊಡ್ಡ ಕೆಚ್ಚ ಹಾಕೊಂಡ ಕುಂತಾಳ. ಮನೆ ನಾಲ್ಕು ಜಪಾನ್ ಮಾಡ್ಲಾರ್ದ ಆಕಿಗೆ ಒಂದಿಟ್ಟು ತಿವ್ದಿದ್ದು ಅಂದಿದ್ದು ಎಲ್ಲ ಸಿಟ್ಟಿಟ್ಕೊಂಡು ನನ್ನ ಮ್ಯಾಗ ಏನೋ ಒಟ್ಟ ಹೋಗಿ ಸಾಸಾಕ ನಿಂತಾಳ. ಯವ್ವ ಇದ್ರಾಗ ಏನೇನೈತೆ ನಮ್ಮ ಮಸ್ಲತ್ ಇಲ್ಲ ನೋಡ್ರಿ. ಹೆಂಗಾರ ಮಾಡಿ ನನಗೆ ಇದರಿಂದ ಪಾರಾಗಕ್ಕೆ ಒಂದು ಏನ್ರ ಐಡಿಯಾ ಕೊಡ್ರಿ ಎಲ್ಲಾರು ಸೇರಿ, ನನಗೆ ಸಾಕು ಬೇಕಾಗೈತಿ. ವಿಡಿಯೋ ನೋಡಿ ಸುಮ್ಮನೆ ಇರಾಕ್ ಹೋಗ್ಬೇಡ್ರಿ, ನನಗೊಂದು ಐಡಿಯಾ ಕೊಡ್ರಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.